ಈ ಸುಂದರ ಬೆಳದಿಂಗಳ ಈ ತಂಪಿನ ಅಂಗಳದಲ್ಲಿ ನನ್ನ ನಿನ್ನ ನಡುವಿನಲಿ, ಈ ಸುಂದರ ಬೆಳದಿಂಗಳ ಈ ಕಂಪಿನ ಅಂಗಳದಲ್ಲಿ ಹೃದಯದ ತಾಳದಲ್ಲಿ ಮೌನವೇ ರಾಗವು, ಉಸಿರೇ ಭಾವವು, ನಿನ್ನ ಈ ನಗೆಯ ಸವಿ ಶ್ರುತಿಯಲ್ಲಿ ಓಹೋ. ಈ ಸುಂದರ ಬೆಳದಿಂಗಳ ಈ ತಂಪಿನ ಅಂಗಳದಲ್ಲಿ ನನ್ನ ನಿನ್ನ ನಡುವಿನಲ್ಲಿ. ದಿನ ದಿನ ಚಿನ್ನ ನನ್ನ ನಿನ್ನ ಹಾಡಲಿ ಕುಣಿಸಿರುವೆ, ಮನ ಮನ ನಗೋತರ ಕಣ್ಣಂಚಲಿ ನಗಿಸಿರುವೆ. ಒಲವೇ ಒಲವೇ ನಿನ್ನ ನಲಿವೊಂದೇ ವರವೆನ್ನುತ್ತ ನಾನಲಿವೆ, ಒಲವೇ ನಿನ್ನ ಗೆಲುವೊಂದೇ ಬಲವೆನ್ನುತ್ತ ನಾವೆರವೆ. ನನ್ನ ಎದೆಯೊಳಗಿನ ಸ್ವರ ನುಡಿಗಳ ಕೈಗಳೇ ನಿನದು, ನಿನ್ನ ಕೈಗಳ ಜೊತೆ ಕೈ ಸೇರಿಸಿ ಜಗವ ಕೊಳ್ಳೋ ಮನಸ್ಸು ನನದು. ಈ ಸುಂದರ, ಈ ಸುಂದರ ಬೆಳದಿಂಗಳ ಈ ತಂಪಿನ ಅಂಗಳದ ನನ್ನ ನಿನ್ನ ನಡುವಿನಲಿ. ಸುಮ ಸುಮ ಸರಿ ಗಮ ಇಂಥ ವಿಸ್ಮಯ ಇದೆ ಮೊದಲು, ಗಮ ಗಮ ಎದೆ ಎಲ್ಲ ಇನ್ನ ಮಾತು ಬರಿತೊದಲು. ಉಸಿರೇ ನಿನ್ನ ಉಸಿರಾಗಿ ಈ ಉಸಿರ ಬಯಸಿರುವೆ, ನಮ್ಮ ಹಾಡಿಗೆ ಹೆಸರಾಗಲಿ ಕಾವೇರಿ ಕಲರವನೇ. ನಿನ್ನ ನೆರಳಿನ ಸನಿ ಸನಿ ಹಾಕಿ ನನ್ನ ಕೊರಳಿನ ದನಿ ಹರಿಸಿ ಹರಿಸಿ ನಿನ್ನ ಕನಸಿನ ಹೊಸ ಹೆಸರನ್ನು ಬೆರೆಸಿ ಮರೆಸಿ ನಲಿಸಲಿರುವ ಈ ಸುಂದರ, ಈ ಸುಂದರ ಬೆಳದಿಂಗಳ ಈ ತಂಪಿನ ಅಂಗಳದಲ್ಲಿ ನನ್ನ ನಿನ್ನ ನಡುವಿನಲಿ. ಈ ಸುಂದರ ಬೆಳದಿಂಗಳ ಈ ತಂಪಿನ ಅಂಗಳ ಮನಸ್ಸಿನ ಮಾತಿನಲಿ ಮೌನವೇ ರಾಗವು, ಉಸಿರೇ ಭಾವವು, ನಿನ್ನ ಈ ನಗೆಯ ಸವಿಶ್ರುತಿಯಲ್ಲಿ ಓಹೋ.